ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ನೋಡ್ರಿ ಇವು ತುಂಬ ಸಿಂಪಲ್ ಮತ್ತು ಈಸಿ ರೀ. ಇದನ್ನು ಮಾಡೋ ಮುಂದೆ ಮಾಡೋಕೆ ಒಂದು ದಿವಸ ಅಡ್ವಾನ್ಸ್ ರಾತ್ರಿನ ಹಿಟ್ಟು ನಾದಿ ನೆನೆ ಇಟ್ಕೊಂಡು ಬಿಡ್ಬೇಕ್ರಿ. ಮರುದಿವ್ಸ ಮುಂಜಾನೆ ಇವನ್ನ ಮಾಡೋದ್ರಿ. ಇದು ರೆಸಿಪಿ ನಾದು ತೋರಿಸ್ತೇನೆ. ಮೊದಲು ಹಿಟ್ಟು ನೋಡ್ರಿ, ಇದಕ್ಕೆ ಒಂದು 18ರಿಂದ 20 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಹವೀಜ್ ಕಾಳು, ಅಲ್ಲ, ಬೆಳ್ಳುಳ್ಳಿ ನೋಡ್ರಿ, ಖಾರ ಇದ್ದಿದ್ದು ತೊಗೋಬೇಕ್ರಿ, ಅಜ್ವಾಯಿನ, ಜೀರಿಗೆ ಇವನ್ನೆಲ್ಲ ಹಾಕಿ ಪ್ಲೇಟ್ ಅಷ್ಟೂ ಮಿಕ್ಸರ್ದಾಗ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡು ಬಿಡ್ಬೇಕ್ರಿ. ನಮ್ದು ಈಗ ಗ್ರೀನ್ ಮಸಾಲ ರೆಡಿ ಆಕೈತಿ ನೋಡ್ರಿ. ಈ ಥರ ಬಂದೈತೆ ನೋಡ್ರಿ, ಇಷ್ಟು ಚಂದ ಕಾಣಕತ್ತೈತಿ ಕಲರ್, ನೋಡಕ್ಕೆ ಸೂಪರ್ ಕಾಣಕತ್ತೈತಿ. ಇದನ್ನು ನಾವೇನು ಮಾಡೋಣ ಈಗ, ಅದು ಹಿಟ್ಟು ನಾದ್ಕೊಳ್ಳೋಣ ರೀ. ಬರ್ರಿ ತೋರಿಸ್ತೇನೆ ಹಿಟ್ಟು ನಾದೋದು. ಮೊದಲ 1 ಕಪ್ ಗೋಧಿ ಹಿಟ್ಟು ರೀ, 1 ಕಪ್ ಜೋಳದ ಹಿಟ್ಟು, 1 ಕಪ್ ಕಡ್ಲಿ ಹಿಟ್ಟು, ಇವು ಮೂರೂ ಹಾಕ್ಕೋಬೇಕ್ರಿ. ಇವು ಮೂರ ಬೇಕ್ರಿ ಹಿಟ್ಟು, ಮತ್ತು ಯಾವುದು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಬೇಕಂದ್ರೆ ನೀವು ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲ ಹಾಕ್ಕೋಬೋದು. ಇವು ಮೂರಿಂದನ ಚಲೋ ಆಕ್ಕೈತಿ ನೋಡಿರಿ. ಇವಷ್ಟೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತ ಹೋಗ್ಬೇಕ್ರಿ ಒಂದೊಂದು. ಈಗ ನಾವು ಗ್ರೀನ್ ಕಲರ್ ಏನು ಮಿಕ್ಸರ್ದಾಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೇಸ್ಟ್ ಹಾಕ್ಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ಸ್ವಲ್ಪ ಕೂಡಿಸ್ಬಿಡ್ತೀನಿ. ಕೂಡಿಸಿ ಈಗ ನೋಡಿರಿ ಪೇಸ್ಟ್ ಹಾಕ್ಕೊಳಕತ್ತೇನೆ ನೋಡಿರಿ. ಇದು ಪೇಸ್ಟ್ ಪರಿಮಳ ಎಷ್ಟು ಘಮ ಘಮ ಬರ್ತಾ ಇತ್ತು ಮನೆ ತುಂಬ ನೋಡಿರಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆಂದಾಗ ನಾದ್ಕೋಬೇಕ್ರಿ ಅದನ್ನು. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಅದೇನು ಮಿಕ್ಸರ್ದಾಗ ಪೇಸ್ಟ್ ಆಗಿ ಮಾಡಿದ್ವಲ್ಲ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾದಾಕತ್ತೈತೆ ನೋಡಿರಿ. ಇದು ಸ್ವಲ್ಪ ಗಟ್ಟಿಯಾಗ ನಾದ್ಕೋಬೇಕ್ರಿ. ನಾದ್ಕೊಂಡು ರಾತ್ರಿ ಇಟ್ಬಿಡ್ಬೇಕ್ರಿ. ಬೆಳಗ್ಗೆ ಮುಂಜಾನೆ ಗಡಿಬಿಡಿ ಒಳಗೆ ಮಾಡೋಕೆ ಇದು ಟಿಫಿನ್ ಬಾಕ್ಸ್ಗೆಲ್ಲ ಮಕ್ಳಿಗಾಯಿತು, ದೊಡ್ಡವ್ರಿಗಾಯಿತು, ಯಾರಿಗಾದರೂ ನಡೆಯುತ್ತೆ. ಈ ಥರ ನಾದಿ ಇಟ್ಕೊಂಡು ಬಿಡ್ಬೇಕ್ರಿ ಗಟ್ಟಿಗೆ. ಮತ್ತು ನೋಡಿರಿ, ಇದು ಮರುದಿವ್ಸ ಬೆಳಗ್ಗೆ ರೀ, ಇದು 8 ಅವರ್ ಆದಮೇಲೆ ಬೆಳಗ್ಗೆ ನಾಷ್ಟಕ್ಕೆ ಮಾಡಕತ್ತಿದ್ದೆ ನಾನು. ಮುಂಜಾನೆ ಬೆಳಗ್ಗೆ ಒಂದು ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಬಿಡ್ರಿ. ಆಮೇಲೆ ಎಣ್ಣೆ ಕಾಯಕಿಟ್ಟೀನಿ ನೋಡಿರಿ. ಇದು ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ ರೀ ಫ್ರೆಂಡ್ಸ್. ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ಅದ್ರ ಮೇಲೆ ಹಿಂಗೆ ತಟ್ಟಿ ತಟ್ಟಿ ಒಂದೊಂದು ವಡಿ ಮಾಡ್ಬೇಕ್ರಿ. ರೌಂಡ್ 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 ಸ್ವಲ್ಪ ಹಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಇರ್ಬೇಕ್ರಿ ನೋಡಿರಿ. ಈ ಥರ ನಮ್ಮ ಅತ್ತಿ ಮಾಡಾಕ್ತಾರೆ ನೋಡಿರಿ. ಇವೆಲ್ಲ ಹಳೆಯ ಸಾಂಪ್ರದಾಯಿಕ ರೆಸಿಪಿ ರೀ ಇವು. ಎಷ್ಟು ಚಲೋ ಆಗಿದ್ದು ಅಂದ್ರೆ ಅಷ್ಟು ಚಲೋ ಆಗಿದ್ದು. ನೀವು ಟ್ರೈ ಮಾಡಿರಿ ನೋಡಿರಿ. ಈ ಥರ ಸ್ವಲ್ಪ ಸ್ವಲ್ಪ ಅಗಲಗ ಅಗಲಗ ತಟ್ಬೇಕ್ರಿ, ಅದೇನು ಹಿಡ್ಕೊಳಂಗಿಲ್ಲ. ಬಟ್ಟೆ ಒದ್ದೆ ಮಾಡಿ ಗಂಟು ಕಟ್ಕೊಂಡು ಇಟ್ಕೊಂಡು ಬಿಡ್ಬೇಕ್ರಿ ಒಂದು ಬಟ್ಲಕ್ಕೆ ನೋಡಿರಿ. ಈ ಥರ ತಟ್ಟಿ ತಟ್ಟಿ ಕೈಯಿಂದ ತಟ್ಬೇಕ್ರಿ, ಏನು ಲಟ್ಸೋದು ಬೇಡ, ಏನೂ ಬೇಡ.
ನೋಡಿರಿ, ಎಣ್ಣೆ ಕಾದೈತೆನ ಅಂತ ನೋಡಿದೆ, ಕಾದಿತ್ತು. ಈಗ ಒಂದೊಂದಾಗಿ ಹಾಕ್ತಾ ಕರಿತಾ ಹೋಗ್ಬೇಕ್ರಿ. ಸ್ವಲ್ಪ ಮೊದಲು ಹಾಕಿದ ತಕ್ಷಣ ಹೊಳಾಸಕ್ಕೆ ಹೋಗ್ಬೇಡ್ರಿ, ಆಮೇಲೆ ಹೊಳಸ್ರಿ. ಮೊದಲು ಒಂದು ಎರಡು ಹಾಕಿ ಕರೆದು ನೋಡ್ತೀನಿ. ನೋಡಿರಿ, ಈ ಥರ ಸ್ವಲ್ಪ ಗುಳಿ ಗುಳಿ ಬಂದಮೇಲೆ ಹೊಳಸಿ ಮತ್ತೆ ಮಾಡ್ಬೇಕ್ರಿ. ಆ ಕಡೆ ಈ ಕಡೆ ಹೊಳಾಡಿಸಿ ಕೆಂಪಗೆ ಮಾಡ್ಬೇಕ್ರಿ. ನೋಡಿರಿ, ಇನ್ನೊಂದು ತಟ್ಟು ತೋರ್ಸಕತ್ತೀನಿ ನಿಮ್ಗೆ, ಝೂಮ್ ಮಾಡಿ ನಿಮಗೆಲ್ಲ ಇದು ತಿಳಿಲಿ ಅಂಥೇಳಿ. ನೋಡಿರಿ, ಈ ಥರ ತಟ್ಟಿ ಮಾಡಿ ಅದ್ರೊಳಗೆ ಹಾಕಿಬಿಡ್ಬೇಕ್ರಿ. ಒಂದೊಂದು ಒಂದೊಂದು ಈ ಥರ ಹಾಕ್ಬೇಕ್ರಿ. ಕೆಂಪಗೆ ಗುಳಿ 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 ಬರಾಕತ್ತ ನೋಡ್ರಿ. ಇವು ಏನು ಒಡೆಯಂಗಿಲ್ಲ, ಸ್ವಲ್ಪ ನಿಧಾನಕ್ಕೆ ಹೊರಳಾಡ್ಸ್ರಿ ಫ್ರೆಂಡ್ಸ್. ನೋಡ್ರಿ, ಈ ಥರ ಬಂದಾವ. Dharavati Foodsನಾಗ ಒಂದೊಂದು ರೆಸಿಪಿನೂ ಒಂದೊಂದಕ್ಕಿಂತ ಭಿನ್ನ ಅದಾವ. ನೀವು ಯಾವ್ಯಾವ ಇನ್ನೂ ನನ್ನ ಚಾನಲ್ ಯಾವ್ಯಾವ ವಿಡಿಯೋ ನೋಡಿಲ್ಲ Dharavati Foodsನಲ್ಲಿ, ಪ್ರತಿಯೊಂದನ್ನು ನೋಡಿ ಟ್ರೈ ಮಾಡಿ ನನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿರಿ, ಈಗ ಒಮ್ಮೆ 4 ಕರಿಯಾಕತ್ತೀನಿ ನೋಡಿರಿ. ಇವು ಚಲೋ ಆಗ್ಯಾವ. ನನ್ನ ಮೊಸರು ಜೊತೆ ಕೊಬ್ಬರಿ ಚಟ್ನಿ ಜೊತೆ ನೀವು ತಿಂದು ಇದ್ರ ರುಚಿ ನೋಡ್ರಿ, ಮಸ್ತ್ ಮಸ್ತ್ ಆಗ್ಯಾವ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ. Thank you watching my video.